ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಮನೆ ಮುಂದೆ ಒಬ್ಬ ಈರುಳ್ಳಿ ಮಾರೋನು ಬಂದ. ಸರಿ, ಈರುಳ್ಳಿ ತಗೊಳಕ್ಕೆ ಹೋದೆ. ಅವನ ಹತ್ರ ಫೋನ್ಪೇ ಇರಲಿಲ್ಲ, ಗೂಗಲ್ ಪೇ ಇರಲಿಲ್ಲ, ಯಾವುದೇ ಈ ಆನ್ಲೈನ್ ಫೈನಾನ್ಸ್ ಇದ್ರದ್ದು ಯಾವುದೂ ಇರಲಿಲ್ಲ. ನನ್ನ ಹತ್ರ ಇದಿರಲಿಲ್ಲ, ಕ್ಯಾಶ್ ಇರಲಿಲ್ಲ. ಹಾಗಾಗಿ ನಮ್ಮ ಈರುಳ್ಳಿ ವ್ಯಾಪಾರ ಆಗಲಿಲ್ಲ, ತಗೊಳಕ್ಕಾಗಲಿಲ್ಲ. ನಾನು ಅಂದೆ, ನೀವು ಯಾವ್ದಾದ್ರು ಆನ್ಲೈನ್ ಪೇಮೆಂಟಿನ ವ್ಯವಸ್ಥೆ ಇಟ್ಕೊಂಡಿರಬೇಕು, ಈಗ ನೋಡಿ ಅದನ್ನೇ ಹೆಚ್ಚು ಜನ ಬಳಸೋದು ಅಂತ ನಾನು ಅವನಿಗೆ ಹೇಳಿದೆ. He felt offended. ನೋಡ್ದ, ಅಲ್ಲ ಸರ್, ಆನ್ಲೈನು ಸರಿ ಇಲ್ಲ ಅಂತ ಯಾರೂ ಉಪಯೋಗಿಸೋದೇ ಇಲ್ಲ, ಎಲ್ಲರೂ ಕ್ಯಾಶ್ ಬಿಸ್ನೆಸ್ಸೇ ಮಾಡೋದು, ಯಾರೋ ಅಲ್ಪ ಸ್ವಲ್ಪ ಜನನೇ ಅಲ್ಲಿ ಇಲ್ಲಿ ಇದನ್ನು ಉಪಯೋಗಿಸೋದು, ಯಾರು ಆನ್ಲೈನ್ ಮಾಡೋದೇ ಇಲ್ಲ ಅಂತ ಹೇಳ್ದ. ನಾನು ವಾದಿಸ್ಲಿಲ್ಲ. ಆದರೆ ಅವನು ಮಾತ್ರ ಆನ್ಲೈನ್ ಟ್ರಾನ್ಸಾಕ್ಷನ್ನು ತುಂಬ ಕಡಿಮೆ, ಹಾಗೆ ನೋಡೋಕೆ ಹೋದರೆ ಈಗ ಎಲ್ಲರೂ ನಿಲ್ಲಿಸೇ ಬಿಟ್ಟಿದ್ದಾರೆ, ಎಲ್ಲರೂ ಕ್ಯಾಶೇ ಮಾಡೋದು ಅಂತ ಖಡಾಖಂಡಿತವಾಗಿ ಹೇಳ್ತಾ ಇದ್ದಾನೆ. ಮತ್ತು ವಾದಿಸೋಂಗೆ ಅವನು ಅವನ ಮಾತುಗಳನ್ನ ಮುಂದುವರಿಸ್ತಾನೂ ಇದ್ದಾನೆ. ಅವನ ಅದ್ರ ಬಗ್ಗೆ ಈಗ ಆನ್ಲೈನ್ ಪೇಮೆಂಟಿಂದ ಬಗ್ಗೆ ಅವನಿಗೆ ಮಾತಾಡೋ ಉತ್ಸಾಹ ಕೂಡ ಇಲ್ಲ, ಮತ್ತು ಅದ್ರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಅವನಿಗೆ ಆಸಕ್ತಿನೂ ಕೂಡ ಅವನು ತೋರಿಸ್ಲಿಲ್ಲ. ಕೆಲವರು ಹಿಂಗೇನೆ, ತಾವು ನಂಬುವ, ತಾವು ಬಳಸುವ, ತಾವು ಹೇಳೋದಷ್ಟೇ ಸತ್ಯ, ಉಳಿದಿದ್ದೆಲ್ಲವೂ ಕೂಡ ಮಿಥ್ಯ ಅಂತ ಒಂದು ಮನಸ್ಥಿತಿ ಇರ್ತದೆ. ಅದಕ್ಕೆ ಡಿನಯಲಿಸಮ್ ಅಂತಾರೆ. ಅಂದರೆ ಕನ್ನಡದಲ್ಲಿ ಕೂಪಗೇಡಿತನ ಅಂತ ಹೇಳ್ತಾರೆ. ಇದು ತುಂಬ, ಈ ಸಮಸ್ಯೆ ತುಂಬ ಜನಗಳಲ್ಲಿರುತ್ತೆ. ನಮ್ಮ ಈರುಳ್ಳಿ ವ್ಯಾಪಾರಿಗಳಲ್ಲಿ ನೋಡ್ದಂಗೆ ತುಂಬ ಜನರಲ್ಲಿ ಈ ಸಮಸ್ಯೆ ಇರ್ತದೆ, ಒಪ್ಕೊಳ್ಳೋದಿಲ್ಲ ಅವರು. ಈ ಕೂಪಗೇಡಿಗಳ ಪ್ರಮುಖ ಲಕ್ಷಣಗಳು ಏನು ಅಂತಂದರೆ, ಮೊದಲನೇದಾಗಿ ತಮ್ಮಲ್ಲಿರುವ ಸಮಸ್ಯೆ ಅಥವಾ ಕೊರತೆಯನ್ನು ಅದು ಅದೇನಂತ ದೊಡ್ಡದೇ ಅಲ್ಲವೇ ಇಲ್ಲ, ಅದು ತುಂಬ ಸಣ್ಣ ವಿಷಯ ಅಂತ ಅವರೇ ಅಂದುಕೊಳ್ಳೋದು. ಆಮೇಲೆ ತಮ್ಮ ನಡವಳಿಕೆಯನ್ನು, ವರ್ತನೆಯನ್ನು ಅಥವಾ ದೋಷವನ್ನು ಅಥವಾ ಕೊರತೆಯನ್ನು ಸಮರ್ಥಿಸ್ಕೊಳ್ಳೋದು, ಅದನ್ನು ಜಸ್ಟಿಫೈ ಮಾಡ್ಕೊಳ್ಳೋದು.
ಅದನ್ನು ಸಾಮಾನ್ಯೀಕರಿಸೋದು ಅಥವಾ ಅದನ್ನು ಜಸ್ಟಿಫೈ ಮಾಡ್ಕೊಳ್ತಾ ಹೋಗೋದು. ಅಥವಾ ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ತಮ್ಮ ದೋಷನ, ಸಮಸ್ಯೆನ, ವರ್ತನೆ ಕೊರತೆ ಇದನ್ನೆಲ್ಲ ಸರಿ ಮಾಡ್ಕೊಳ್ಬೇಕಾಗಿರೋದು ವಿಷಯದ ಬಗ್ಗೆ ಮಾತು ಬಂತು ಅಂದರೆ ಅದನ್ನು ಚೇಂಜ್ ಮಾಡಿಬಿಡೋದು, ಟಾಪಿಕ್ ಚೇಂಜ್ ಮಾಡಿಬಿಡೋದು. ಅದ್ರದ್ದು ಬಗ್ಗೆ ಯೋಚನೆ ಮಾಡೋಕ್ಕೂ ಕೂಡ ಒಪ್ಪದೇ ಇರೋದು, ಅವ್ರಿಗೆ ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೂ ಕೂಡ ಅವರಲ್ಲಿ ಸಿದ್ಧತೆ ಇರೋದಿಲ್ಲ. ತಮ್ಮಲ್ಲಿ ಕೊರತೆ ಅಥವಾ ಸಮಸ್ಯೆ ಆಗಿರುವಂಥ ಯಾವ್ದಾದ್ರು ವಿಷಯ ಬಂತು ಅಂತಂದರೆ ಅವರು ತುಂಬ ಡಿಸ್ಟರ್ಬ್ ಆಗೋಗ್ಬಿಡ್ತಾರೆ. ಅವರು ಅದನ್ನು ಫ್ಯಾಕ್ಟ್ ಏನಿರುತ್ತೋ ಅದನ್ನು ಒಪ್ಕೊಳ್ಳೋದಿಲ್ಲ. ತಮ್ಮ ನಂಬಿಕೆ ಅಥವಾ ತಾವು ಅಂದುಕೊಂಡಿರೋದೇ ಸರಿ ಅಂತ ಅನ್ನೋ ಥರ ಜಗಳಕ್ಕೆ ಬಂದು ಬಿಡ್ತಾರೆ, ವಾದ ಮಾಡೋದಕ್ಕೆ ಶುರು ಮಾಡಿಬಿಡ್ತಾರೆ. ನೀವು ಇದನ್ನು ತುಂಬ ನೋಡ್ಬೋದು, ಫೇಸ್ಬುಕ್ನಲ್ಲಿ ಇದನ್ನು ನೋಡ್ಬೋದು. ಫೇಸ್ಬುಕ್ನಲ್ಲಿ ತುಂಬ ಜನ ಹೀಗೆ ಮಾಡ್ತಾರೆ. ತಾವು ಯಾವ್ದಾದ್ರು ಒಂದು ವಿಷಯನ ಹೇಳ್ತಾರೆ, ಅದನ್ನು ಯಾರಾದರೂ ಪ್ರಶ್ನಿಸಿದ್ರೆ, ವಿಮರ್ಶೆ ಮಾಡಿದ್ರೆ, ಟೀಕಿಸಿದ್ರೆ, ಖಂಡಿಸಿದ್ರೆ ಪರ್ಸ್ನಲ್ ಆಗಿ ತೊಗೊಂಡ್ಬಿಡ್ತಾರೆ, ಮತ್ತೆ ಭಯಂಕರವಾಗಿ ಅವರು ರೇಗ್ತಾರೆ. ತಮ್ಮದನ್ನು ಸರಿ ಅಂತ ಅನ್ನೋದನ್ನು ಸಾಧಿಸೋದಕ್ಕೆ ಎಷ್ಟು ಮಟ್ಟಿಗಾದರೂ ಸರಿ ವ್ಯಕ್ತಿ ನಿಂದನೆಗೆ ಇಳಿದು ಬಿಡ್ತಾರೆ, ಆ ಪರ್ಸನನ್ನು ಇದನ್ನು ಮಾಡ್ತಾರೆ. ಅಂದರೆ ಈ ವ್ಯಕ್ತಿ ಅವನ ಅಹಂಕಾರ ಏನು ಗೊತ್ತಾ, ತಾನು ಸೋತೆ ಅಂತ ಒಪ್ಕೊಳ್ಳೋದಿಲ್ಲ, ತಾನು ಸೋತೆ ಅಂತ ಭಾವಿಸದೇ ಇರೋದಕ್ಕೋಸ್ಕರ ಮಾನಸಿಕವಾಗಿ ರಕ್ಷಣೆ ಮಾಡ್ಕೊಳ್ಳೋಂಥ ಒಂದು ತಂತ್ರ ಇದೆಯಲ್ಲ, ಆ ತಂತ್ರವೇ ಈ ಡಿನಯಲಿಸಮ್ ಅಥವಾ ಈ ಕೂಪಗೇಡಿತನ ಅಂತ. ಇದು ಎಷ್ಟರ ಮಟ್ಟಿಗೆ ಹೋಗತ್ತೆ ಅಂತಂದರೆ, ಸತ್ಯನ ಒಪ್ಕೊಳ್ಳೋದಕ್ಕೆ ಹಿಂದೇಟಾಕೋದು ಮಾತ್ರ ಅಲ್ಲ, ಸತ್ಯವನ್ನು ನಿರಾಕರಿಸ್ಬಿಡ್ತದೆ. ನೀವು ತುಂಬ ಗಮನಿಸಿ ನೋಡಿ, ಫೇಸ್ಬುಕ್ಗಳಲ್ಲಿ ವಾಗ್ವಾದಗಳಾಗ್ತಾ ಇರ್ತದೆ, ನಿಂದನೆಗಳಾಗ್ತಾ ಇರ್ತದೆ. ಅಷ್ಟೇ ಅಲ್ಲ, ಹಿಂದಿನಿಂದ ನಡೆದು ಬಂದಿರುವಂತಹ ಎಷ್ಟೊಂದು ದೇಶದ ವಿಷಯಗಳನ್ನು ಕೂಡ ಈ ಕ್ಷಣದಲ್ಲಿ ನಿರಾಕರಿಸೋದಕ್ಕೆ ಅವರು ಸಿದ್ಧವಾಗಿರ್ತಾರೆ. ಯಾಕೆ ಅಂತಂದರೆ ತಾವು ನಿರಾಕರಿಸಿರುವ ಸತ್ಯವನ್ನು ಒಪ್ಕೊಳ್ಳೋದ್ರಿಂದ, ಈಗ ನಾನೊಂದು ಸತ್ಯವನ್ನು ನಿರಾಕರಿಸ್ಬಿಟ್ಟಿದ್ದೀನಿ, ಅದನ್ನು ಮತ್ತೆ ಒಪ್ಕೊಂಡ್ಬಿಟ್ರೆ ಅವರಲ್ಲಿ ಒಂಥರ ಆತಂಕ, ಅದೊಂಥರ ಅಪರಾಧಿ ಪ್ರಜ್ಞೆ, ನಾಚಿಕೆ, ಭಯ ಇವೆಲ್ಲ ಉಂಟಾಗಬಹುದು ಅಂತ. ತನ್ನತನವನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಏನು ಮಾಡುತ್ತೆ ಈ ಮನಸ್ಸು ಅಂತಂದರೆ, ಈ ಡಿನಯಲಿಸಮ್ ಅಥವಾ ಕೂಪಗೇಡಿತನಕ್ಕೆ ಹೋಗ್ತಾ ಇರ್ತದೆ. ಎಷ್ಟೋ ಸಲ ಶ್ರದ್ಧಾ ನಂಬಿಕೆ ಅಂತ ಬಲವಾಗಿ ಆತುಕೊಂಡಿರ್ತಾರಲ್ಲ ವಿಷಯ, ಅದು ಗೊತ್ತಾಗತ್ತೆ, ಅದು ಅವೈಜ್ಞಾನಿಕವಾದದ್ದು, ಸತ್ಯಕ್ಕೆ ದೂರವಾಗಿರೋದು ಅಂತ ಗೊತ್ತಾಗತ್ತೆ. ಅದನ್ನು ಅದು ಸರಿ ಇಲ್ಲ ಅಂತ ನಿರೂಪಿಸುವಂಥ ಸಂದರ್ಭಗಳು ಬಂದುಬಿಡ್ತದೆ. ಆವಾಗ ಆ ವ್ಯಕ್ತಿ ಏನು ಮಾಡ್ತಾರೆ ಗೊತ್ತಾ, ತಾನು ವಿಶ್ವಾಸದಿಂದ ಯಾವುದಕ್ಕೊಂದು ಅಂಟ್ಕೊಂಡಿರ್ತಾರಲ್ಲ ಆ ವಿಷಯ, ಅದನ್ನೇ ಎತ್ತಿ ಹಿಡ್ಕೊಂಡು ಆ ವಿಷಯಕ್ಕೆ ವ್ಯತಿರಿಕ್ತವಾಗಿರುವಂತಹ ವಿಷಯ ಸತ್ಯವಾಗಿದ್ರೂ ಕೂಡ, ವೈಜ್ಞಾನಿಕವಾಗಿ ಅದನ್ನು ನಿರೂಪಿಸಿದ್ರೂ ಕೂಡ ಅದನ್ನು ಅವನು ಒಪ್ಕೊಳ್ಳೋದಕ್ಕೆ ಸಿದ್ಧವೇ ಆಗೋದಿಲ್ಲ. ಯಾಕೆ ಅಂತಂದರೆ ಆ ವ್ಯಕ್ತಿಗಳಲ್ಲಿ ಒಂಥರ ಕಾನ್ಫ್ಲಿಕ್ಟ್ ಇದೆ, ದ್ವಂದ್ವ, ಇಬ್ಬಂದಿತನ ಉಂಟಾಗೋಗ್ಬಿಡತ್ತಲ್ಲ. ಈ ಇಬ್ಬಂದಿತನ ಉಂಟಾಯಿತು ಅಂತಂದರೆ ಮನಸ್ಸಿನಲ್ಲಿ ಪ್ರೆಷರ್ ಕ್ರಿಯೇಟ್ ಆಗ್ತದೆ, ಒತ್ತಡ ಕ್ರಿಯೇಟ್ ಆಗುತ್ತೆ. ಈ ಒತ್ತಡ ಉಂಟಾಗ್ತದಲ್ಲ, ಇದರಿಂದ ತನ್ನ ಮನಸ್ಸನ್ನ ರಕ್ಷಿಸ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಈ ಕೂಪಗೇಡಿತನ ಏನು ಮಾಡುತ್ತೆ ಅಂದರೆ ಅದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. It's a defence technique, ಒಂದು ರಕ್ಷಣಾ ತಂತ್ರ ಇದು ಮನಸ್ಸು ಮಾಡ್ಕೊಳ್ಳೋಂಥದ್ದು. ಈ ಕೂಪಗೇಡಿತನ ಅಥವಾ ಈ ಡಿನಯಲಿಸಮ್ದು ಸಾಮಾನ್ಯ ಲಕ್ಷಣಗಳು ಅಂತಂದ್ರೆ ಪುರಾವೆ, ನೀವೇನೋ ಸಾಕ್ಷ್ಯ ಒದಗಿಸ್ತೀರಾ, ಅದಕ್ಕಿಂತ ಹೆಚ್ಚಿನದು ಯಾವುದು? ವಿಶ್ವಾಸ ಅಂತ, ನಂಬಿಕೆಯೇ ಮುಖ್ಯ ಅಂತ ಅನ್ನೋದು. ಭಾವನಾತ್ಮಕವಾಗಿ ವಿಶ್ವಾಸವನ್ನು ತನ್ನದು ಅಂತ ಭಾವಿಸೋದು. ಈ ವಿಶೇಷವಾಗಿ ಈ ಸಂಸ್ಕೃತಿ, ಸಂಪ್ರದಾಯ, ಸಮುದಾಯ, ಧರ್ಮ, ಜಾತಿ ಇವುಗಳೆಲ್ಲದರಲ್ಲಿ ಗುರುತಿಸ್ಕೊಳ್ತಾರೆ. ಹೀಗೆ ಗುರುತಿಸ್ಕೊಂಡು ಅವರು ಅದನ್ನೇ ಅವರು ವಾದಿಸ್ತಾ ಹೋಗ್ತಾರೆ. ಅವ್ರಿಗೆ ಪುರಾವೆಗಳಿರ್ತದೆ, ತಾವು ಇದುವರೆಗೂ ಏನನ್ನ ಅಂದುಕೊಂಡಿದ್ವೋ ಅಥವಾ ನಂಬಿಕೊಂಡು ಬಂದಿದ್ವೋ ಅದನ್ನ ಅದು ಸರಿ ಇಲ್ಲ ಅಂತ ಅಲ್ಲಿ ಪುರಾವೆಗಳು ಸಿಗ್ತವೆ. ಆದರೂ ಕೂಡ ಅದನ್ನು ಒಪ್ಕೊಳ್ಳೋದಕ್ಕೆ ಅವರು ಸಿದ್ಧವಾಗೋದಿಲ್ಲ. ಇದೊಂದು ರೀತಿಯ ಮಾನಸಿಕ ಸಮಸ್ಯೆ. ಈ ಕೂಪಗೇಡಿಗಳಿದಾರಲ್ಲ, ಅವರು ಸದಾ ಸಮರ್ಥಿಸಿಕೊಳ್ಳೋದ್ರಲ್ಲೂ ಕೂಡ ನಿಸ್ಸೀಮರು. ಉದಾಹರಣೆಗೆ ಹೇಳಬೇಕು ಅಂತಂದ್ರೆ, ಈಗ ಸಿಗರೇಟ್ ಸೇದೋ ಅಭ್ಯಾಸ ಇರ್ತದೆ. ಸಿಗರೇಟಿಂದ ಕ್ಯಾನ್ಸರ್ ಬರುತ್ತೆ ಅನ್ನೋದು ಸುಳ್ಳು. ನಮ್ಮ ತಾತ ಯಾವಾಗಲೂ ಸಿಗರೇಟ್ ಸೇದ್ತಾ ಇದ್ರು, ಬೀಡಿ ಸೇದ್ತಾ ಇದ್ರು, ಅವರು ಬೀಡಿ ಸೇದ್ಕೊಂಡು 90 ವರ್ಷ ಬದುಕಿದ್ರು. ನಮ್ಮ ಅಜ್ಜಿ ಎಂಥದೋ ಹೊಗೆ ಸೊಪ್ಪು ಎಲಡಿಕೆ ಎಲ್ಲ ಹಾಕ್ಕೊಂಡಿದ್ರು, ಅವರು 102 ವರ್ಷ ಬದುಕಿದ್ರು. ಹಿಂಗೆ ಏನೋ ಒಂದು ಹೇಳೋದು, ಇದು ಸಿಗರೇಟ್ ಸೇದುವುದು ತಪ್ಪು ಅಂತ ಅನ್ನೋದನ್ನ ನಿರಾಕರಿಸೋದು, ಅದು ಡಿನೈಲಿಸಮ್. ಕುಡ್ಕ ಒಬ್ಬ ಹೇಳ್ಬೋದು, ನಾನೇನು ಅಡಿಕ್ಟ್ ಅಲ್ಲ, ನಾನು ಯಾವಾಗ ಬೇಕಾದ್ರೂ ನಿಲ್ಲಿಸ್ತೀನಿ, ಅಥವಾ ಯಾವಾಗಾದ್ರೂ ಏನೋ ಸ್ವಲ್ಪ ಬೇಜಾರಾಗಿದ್ದಾಗ ಅಥವಾ ಏನೋ ಒಂದು ಖುಷಿನಲ್ಲಿದ್ದಾಗ, ಯಾವ್ದಾದ್ರು ಬರ್ತ್ಡೇ ಪಾರ್ಟಿ ಇದ್ದಾಗ ಅಥವಾ ಫ್ರೆಂಡ್ಸ್ ಸೇರಿದಾಗ ಕುಡಿತೀನಿ ಅಷ್ಟೇ, ನಾನೇನು ಕುಡ್ಕ ಅಲ್ಲ, ನಾನೇನು ಕುಡಿಬೇಕು ಅಂತಿಲ್ಲ. ಆದರೆ ಅವನಿಗೆ ಅಲ್ಲಿ ಕ್ರೇವಿಂಗ್ ಇರ್ತದೆ, ಕುಡಿಬೇಕು ಅಂತ ಇರುತ್ತೆ, ಅವನು ಸಂಜೆ ಆದರೆ ಅವನು ಹೋಗಬೇಕು ಅಂತ ಇರ್ತದೆ. ಆದರೆ ಅವನು ಡಿನೈ ಮಾಡ್ತಾ ಇರ್ತಾನೆ. ಅವನು ಇದನ್ನು ಕೂಡ ಕೂಪೆಗೇಡಿತನದೇ ಒಂದು ಸಮಸ್ಯೆ. ಈ ಕೂಪಗೇಡಿತನದಿಂದ ಹೊರಗಡೆ ಬರೋದಕ್ಕೆ ಅವರ ಮನಸ್ಸಿನ ನಿಜವಾದ ಸಮಸ್ಯೆ ಏನು ಅಂತಂದರೆ, ನಿಜವನ್ನು ಒಪ್ಪಿಕೊಂಡ್ರೆ ರೆಸ್ಪಾನ್ಸಿಬಿಲಿಟಿಯನ್ನು ಹೊತ್ಕೊಬೇಕು ಅಂತ. ನಿಜವನ್ನು ಒಪ್ಕೊಂಡ್ರೆ ಜವಾಬ್ದಾರಿಯನ್ನು ಕೂಡ ಹೊತ್ಕೋಬೇಕಾಗತ್ತೆ. ಸಿಗರೇಟ್ ಸೇವನೆ ಹಾನಿ ಅಂತ ಅನ್ನೋದನ್ನು ಒಪ್ಕೊಂಡೆ ಅಂತ ಇಟ್ಕೊಳ್ಳಿ. ಅದನ್ನು ಒಪ್ಕೊಂಡ್ರೆ ಅದನ್ನು ಬಿಡುವಂತಹ ಪ್ರಯತ್ನ ಮಾಡಬೇಕಾಗತ್ತೆ. ಅದು ಕಷ್ಟ, ಮತ್ತು ಅದೊಂದು ರೆಸ್ಪಾನ್ಸಿಬಿಲಿಟಿ. ಅದರಿಂದ ಏನು ಸಮಸ್ಯೆ ಆಗಲ್ಲ ಬಿಡಿ ಅಂತ ಅಂದುಬಿಟ್ರೆ ಎಸ್ಕೇಪಿಸಮ್, ಅದಕ್ಕೇನು ಕಷ್ಟಪಡೋಷ್ಟಿಲ್ಲ. ಎಸ್ಕೇಪಿಸಮ್ಗೆ ಇನ್ನೊಂದು ಮೂಲ ಈ ಡಿನೈಲಿಸಮ್. ತನ್ನ ಅಹಂಕಾರವನ್ನು ರಕ್ಷಿಸ್ಕೊಳ್ಬೇಕು. ವೈಚಾರಿಕವಾಗಿ, ವೈಜ್ಞಾನಿಕವಾಗಿ ಆಲೋಚನೆ ಮಾಡೋದಕ್ಕೆ ಸಾಧ್ಯವಾಗುವಂತಹ ಶಿಕ್ಷಣ ದೊರಕಿದರೆ ಒಂದು ಹಂತಕ್ಕೆ ಕೂಪಗೇಡಿತನದಿಂದ, ಡಿನಯಲಿಸಮಿಂದ ಹೊರಗಡೆ ಬರಬಹುದು. ಆದರೆ ಗ್ಯಾರಂಟಿ ಇಲ್ಲ. ಯಾಕೆಂತಂದರೆ ಕೂಪಗೇಡಿತನ ತೀವ್ರವಾಗಿರುವ ಪಕ್ಷದಲ್ಲಿ, ತೀವ್ರವಾಗಿರುತ್ತಲ್ಲ, ಶಿಕ್ಷಣ ಇದೆಯಲ್ಲ, ಶಿಕ್ಷಣವನ್ನು ಬರೀ ಮಾರ್ಕ್ಸ್ಗೆ, ಸರ್ಟಿಫಿಕೇಟ್ಗೆ ಮಾತ್ರ ಮೀಸಲಿಟ್ಟುಕೊಳ್ತಾರೆ. ಕಲಿಕೆಯನ್ನು, ವೈಜ್ಞಾನಿಕವಾದ ಕಲಿಕೆಯನ್ನು ಅವರು ತಮ್ಮೊಳಗಡೆಗೆ ತಗೊಳ್ಳೋದೇ ಇಲ್ಲ. ಈ ಕೂಪಗೇಡಿತನದ ಫಲವಾಗಿ ಏನು ಮಾಡ್ತಾನೆ ಅಂದರೆ, ವ್ಯಕ್ತಿ ತನ್ನ ಮತ್ತು ಸಮಾಜದ ಈ ಎರಡರ ಬೆಳವಣಿಗೆ ಮತ್ತು ವಿಕಾಸಗಳನ್ನು ತಾನು ನಿರಾಕರಿಸ್ತಾ ಹೋಗ್ತಾನೆ ಮತ್ತು ತಾನು ಅಡ್ಡಿ ಆಗ್ತಾನೂ ಹೋಗ್ತಾನೆ. ಇದರಿಂದ ಎಷ್ಟೋ ಸಲ ಸಂಬಂಧಗಳು ಕೂಡ ಹಾಳಾಗ್ತವೆ. ಅಂದರೆ ವ್ಯಕ್ತಿ ವ್ಯಕ್ತಿಗಳ ನಡುವಿನ ಸಂಬಂಧ, ಸಮಾಜದಲ್ಲಿ ಇರುವಂತಹ ಸಂಬಂಧ, ಕುಟುಂಬಗಳಲ್ಲಿ ಇರುವಂತಹ ಸಂಬಂಧ, ಇವುಗಳನ್ನೆಲ್ಲನೂ ಹಾಳು ಮಾಡ್ತದೆ. ಎಷ್ಟೋ ಸಲ ಈ ಕೂಪಗೇಡಿಗಳು ತಪ್ಪು ಮಾಹಿತಿಗಳನ್ನು ಹರಡ್ತಾರೆ. ವಾಟ್ಸಪ್ಗಳಲ್ಲಿ, ವಾಟ್ಸಪ್ ಯೂನಿವರ್ಸಿಟಿ ಅಂತ ಹೇಳ್ತೀವಲ್ಲ, ಅಲ್ಲಿ ತಪ್ಪು ಮಾಹಿತಿಗಳನ್ನು, ಸುಳ್ಳನ್ನು, ತಮ್ಮದನ್ನು ಸಮರ್ಥಿಸೋದಕ್ಕೆ ಸುಳ್ಳುಗಳನ್ನು ಹರಡ್ತಾ ಇರ್ತಾರೆ. ಅದರಿಂದ ಅಪಾಯಗಳಾಗ್ತವೆ, ತುಂಬ ದೊಡ್ಡ ದೊಡ್ಡ ಅಪಾಯಗಳು, ಬ್ಲಂಡರ್ಸ್ಗಳಾಗ್ತವೆ. ಹಂಗಿದ್ರೂ ಕೂಡ ಅದನ್ನು ನಿರ್ಲಕ್ಷ್ಯ ಮಾಡ್ತಾರೆ. ಅದು ಆಗೋದನ್ನು ಅವರು ಗಮನಿಸೋದಕ್ಕೂ ಕೂಡ ಹೋಗೋದಿಲ್ಲ. ಆಮೇಲೆ ತುಂಬ ಹಾನಿಕಾರಕ ನಿರ್ಧಾರಗಳನ್ನ ತಗೊಳ್ತಾರೆ. ನಿಜವಾಗಿ ಅಗತ್ಯವಿರುವುದನ್ನು, ಯಾವುದು ಅಗತ್ಯ ಇದೆಯೋ ಅದನ್ನು ವಿರೋಧಿಸ್ತಾ ಇರ್ತಾರೆ. ಸಂಪೂರ್ಣವಾಗಿ ನಾಶಕ್ಕೆ, ಪ್ರಮಾದಗಳಿಗೆ ಏನು ಕಾರಣ ಆಗತ್ತೋ ಅಂಥದಕ್ಕೆ ಅವರು ಬೆಂಬಲವನ್ನು ಕೊಡ್ತಾ ಹೋಗ್ತಾರೆ. ಇದು ವ್ಯಕ್ತಿಗತವಾಗಿ, ವ್ಯಕ್ತಿ ವ್ಯಕ್ತಿಗಳ ನಡುವಿನ ಸಂಬಂಧಗಳಲ್ಲಿ, ಕುಟುಂಬಗಳಲ್ಲಿ ಮತ್ತು ಸಮಾಜದಲ್ಲಿ ಎಲ್ಲ ಕಡೆಯಿಂದನೂ ಕೂಡ ಇದು ಬಹಳ ಹಾನಿಕಾರಕ. ವೈಚಾರಿಕ ಮತ್ತು ವೈಜ್ಞಾನಿಕ ಚಿಂತನೆಗಳನ್ನು ಮುಕ್ತ ಮನಸ್ಸಿನಿಂದ ಕೇಳೋದು ಮತ್ತು ಆ ದಿಕ್ಕಿನಲ್ಲಿ ಪ್ರಜ್ಞಾಪೂರ್ವಕವಾಗಿ ಆಲೋಚಿಸುವುದೇ ಡಿನಯಲಿಸಮ್, ಅಂದರೆ ಈ ಕೂಪಗೇಡಿತನಕ್ಕೆ ಪರಿಹಾರ ಇರೋದು.
ಕಹಿಯಾಗಿರುವ ಮತ್ತು ಸಂಕಟಕ್ಕೆ ಕಾರಣವಾಗುವ ಸತ್ಯಗಳನ್ನು ನಂಗೆ ಸಂಕಟ ಆಗತ್ತೆ, ಅದು ಇಷ್ಟ ಆಗೋದಿಲ್ಲ ಅಂಥ ಸತ್ಯ ಅದು. ಅದನ್ನು ನಾವು ವಸ್ತುನಿಷ್ಠವಾಗಿ ಒಪ್ಕೊಳ್ಬೇಕು. ಅದನ್ನು ಆಗ ಒಪ್ಕೊಳ್ತೀನಿ ಅಂತ ನಾನು ನಿರ್ಧಾರ ಮಾಡಬೇಕು. ಮತ್ತು ಯಾವ ಪ್ರೆಷರು ಇಲ್ಲದೆ, ಸ್ಟ್ರೆಸ್ ಇಲ್ಲದೆ, ಒತ್ತಡ ಇಲ್ಲದೆ ಅವುಗಳನ್ನು ಗಮನಿಸುವ ಮತ್ತು ವಿಟ್ನೆಸ್ ಮಾಡುವ, ಅಂದರೆ ಸಾಕ್ಷೀಕರಿಸುವ ರೂಢಿಯನ್ನು ನಾವು ಮಾಡ್ಕೊಳ್ಬೇಕು. ಗಂಡ ಹೆಂಡತಿರಲ್ಲಿ ಈ ಡಿನೈಲಿಸಮಿಂದನೇ ಸಿಕ್ಕಾಪಟ್ಟೆ ಜಗಳಗಳು ಆಗತ್ತಾ ಇರ್ತದೆ. ನೋಡು, ಹೀಗೆ ಮಾಡಿದೆ ಅಂತಾನೆ, ಆಹಾ ನಾನಲ್ಲ, ಅದು ಹಂಗಾಗಿರೋದಕ್ಕೆ ಆಗಿತ್ತು, ನೀನು ಇದಕ್ಕೆ ಕಾರಣ. ಅಪ್ಪ ಅಮ್ಮಂದಿರ ಈ ಡಿನೈಲಿಸಮ್, ಕೂಪಗೇಡಿತನ ಏನಾಗುತ್ತೆ, ಮಕ್ಕಳಲ್ಲಿ ಮುಂದುವರಿಯತ್ತೆ. ಆ ಮಾದರಿಯನ್ನು ಇವರು ಅನುಸರಿಸ್ತಾರೆ. ಇವರು ತಂದೆ ತಾಯಿಗಳಿಗೂ ಅದೇ ರೀತಿಯಲ್ಲಿ ಹೇಳ್ತಾ ಇರ್ತಾರೆ. ಡಿನೈ ಮಾಡ್ತಾ ಹೋಗೋದು, ಸತ್ಯವನ್ನ ಅಥವಾ ವಾಸ್ತವವನ್ನು ಡಿನೈ ಮಾಡ್ಕೊಂಡು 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 ಹೋಗುವಂಥದ್ದು. ಇದು ಬಹಳ ಅಪಾಯಕರ, ವ್ಯಕ್ತಿಗತವಾಗಿಯೂ ಅಪಾಯಕರ, ಸಂಬಂಧಗಳಲ್ಲಿಯೂ ಅಪಾಯಕರ, ಕುಟುಂಬಗಳಲ್ಲೂ ಅಪಾಯಕರ ಮತ್ತು ಒಟ್ಟಾರೆ ಸಮಾಜದಲ್ಲಿ ಇದು ಅಪಾಯಕರವಾಗ್ತದೆ. ಕೂಪಗೇಡಿಗಳಾಗದೇ ಇರೋಣ. ಒಂದು ಬಾವಿಯಲ್ಲಿ ಇರುವಂತಹ ಕಪ್ಪೆ, ರಾಮಕೃಷ್ಣ ಪರಮಹಂಸರು ಹೇಳಿರುವ ಕಥೆ ಬಹಳ ಸೂಕ್ತವಾಗಿರ್ತದೆ. ಬಾವಿಯಲ್ಲಿರುವಂತಹ ಕಪ್ಪೆಗೆ ಇನ್ನೊಂದು ಸಮುದ್ರದಲ್ಲಿರುವ ಕಪ್ಪೆ ಬಂತು ಸೇರ್ಕೊಳ್ತಂತೆ. ಆಗ ಈ ಬಾವಿಲಿರೋ ಕಪ್ಪೆ ಕೇಳ್ತು, ನೀನು ಎಲ್ಲಿದ್ದೆ ಅಂತ. ನಾನು ಸಮುದ್ರದಲ್ಲಿದ್ದೆ ಅಂತ. ಇದೇನು ಮಾಡ್ತು ಬಾವಿಲಿರೋ ಕಪ್ಪೆ, ಸಮುದ್ರ ಅಂದರೆ ಏನು? ಅದು ನೀರಿರುವಂಥ ಇದೇ ಥರ ಜಾಗ. ಓ, ನಿನ್ನ ಹಾಗಾದರೆ ಸಮುದ್ರ ಇಷ್ಟಗಲ ಇತ್ತಾ? ಇಲ್ಲ, ತುಂಬ ದೊಡ್ಡದು. ಇಷ್ಟು ದೊಡ್ಡದಾಗಿತ್ತಾ? ಇಲ್ಲ ಇಲ್ಲ, ಇನ್ನೂ ತುಂಬ ದೊಡ್ಡದು. ಆಮೇಲೆ ಇಲ್ಲಿಂದ ಅಲ್ಲಿಗೆ ಎಗರು ಬಿಟ್ಟು ಇಷ್ಟುದ್ದ ಇಷ್ಟಗಲ ಇತ್ತ ನಿನ್ನ ಸಮುದ್ರ ಅಂತ ಕೇಳುತ್ತದೆ. <laughs> ಇಲ್ಲ ಇಲ್ಲ, ಸಾಧ್ಯವೇ ಇಲ್ಲ. ಬಾವಿಯ ಒಂದು ಬದಿಯಿಂದ ಮತ್ತೊಂದು ಬದಿಗೆ ಹೋಗ್ಬಿಟ್ಟು ಇಷ್ಟಗಲ ಇತ್ತಾ? ಇಲ್ಲ ಇಲ್ಲ, ನಿನಗೆ ಕಲ್ಪಿಸ್ಕೊಳ್ಳೋಕೆ ಆಗಲ್ಲ, ಸಮುದ್ರ ತುಂಬ ದೊಡ್ಡದು ಅದು. ಆಗ ಬಾವಿಲಿರೋ ಕಪ್ಪೆಗೆ ತುಂಬ ಕೋಪ ಬರ್ತದೆ, ಜಗಳ ಆಡ್ತದೆ. ನನ್ನ ಬಾವಿ ಎಷ್ಟು ದೊಡ್ಡದಾಗಿರುವ ಜಾಗ ಈ ಜಗತ್ತಿನಲ್ಲಿ ಎಲ್ಲೂ ಇಲ್ಲ, ನೀನು ಸುಳ್ಳು ಹೇಳ್ತೀಯ, ನೀನು ಹೋಗು ಅಂತ ಹೇಳಿ ಜಗಳ ಮಾಡಿಬಿಟ್ಟು ಅದನ್ನು ಹೊರಗಡೆಗೆ ಓಡಿಸ್ಲಿಕ್ಕೆ ಪ್ರಯತ್ನ ಮಾಡುತ್ತಂತೆ. ಇದೇ ಕೂಪಗೇಡಿತನ. ನಮಗೆ ಗೊತ್ತಿಲ್ಲದ ಸತ್ಯವನ್ನ ಯಾರಾದರೂ ತಿಳಿಸ್ತಾರೆ ಅಂದರೆ ಅದನ್ನು ಡಿನೈ ಮಾಡೋದು ಇದೆಯಲ್ಲ, ಇದೇ ಕೂಪಗೇಡಿತನ.
ಇದರಿಂದ ಹೊರಗಡೆಗೆ ಬರೋಣ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.